ನ್ಯಾಷನಲ್ ಹ್ಯೂಮನ್ ರೈಟ್ಸ್ ವತಿಯಿಂದ ಹಾಗೂ railway ಹೋರಾಟ ಸಮಿತಿ ವತಿಯಿಂದ ರಾಮದುರ್ಗ ತಾಲೂಕಿನ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು, ವಕೀಲರ ಸಂಘದ ಎಲ್ಲ ಹಿರಿಯರ, ಸಾರ್ವಜನಿಕ ಹಿತಾಸಕ್ತಿ ದೃಷ್ಟಿಯಿಂದ ಇವತ್ತ ನಾವು ಒಂದು ಮನವಿಯನ್ನು ಕೂಡ, ಏನಪ್ಪಾ ಮನವಿ ಅಂತಂದ್ರ, ಸುಮಾರು ವರ್ಷಗಳಿಂದ railway ಹೋರಾಟ ಸಮಿತಿಯ ಮಾಡಿಕೊಂಡು ಸಾಕಷ್ಟು ನಮ್ಮ ಹಿರಿಯರು ಹೋರಾಟ ಮಾಡ್ಕೊತ ಬಂದಿದ್ದಾರೆ. ಆದ್ರೆ ಇನ್ನೂವರೆಗೂ ಏನು ಪ್ರಯೋಜನ ಆಗಿಲ್ಲ. ಒಂದು ವೇಳೆ ಇವತ್ತಿನ ದಿನ ಒಂದು ಊರಾಗ್ಲಿ ಒಂದು ನಗರ ಆಗ್ಲಿ ಬೆಳಿಬೇಕಂತಂದ್ರ ಸಾರಿಗೆ ಮುಖ್ಯ. ಇವತ್ತಂತೂ ಬಹಳ ಸಾರಿಗೆ ಅವಶ್ಯಕತೆ ಬಹಳ ಐತಿ. ಅದಕ್ಕ ನಮ್ಮಲ್ಲೇ ಈಗ ಹೈದರಾಬಾದ್ ಟು ಪಣಜಿ ಒಂದ ಏಳ್ನೂರ ನಲವತ್ತೆಂಟು ಒಂದು ಹೈವೇ ಹೊಂಟದ, ರಾಷ್ಟ್ರೀಯ ಹೆದ್ದಾರಿ ಹೊಂಟದ. ಅದ್ರ ಜೊತೆ ರಾಮದುರ್ಗ ನಗರಕ್ಕೆ ರೈಲ್ ಆದ್ರ ಬಹಳ ಬದಲಾವಣೆ ಆಗ್ತತಿ. ನಾವು ಮುಂದಿನ ದಿನಮಾನದೊಳಗ ಒಂದ ಆ ಒಂದ್ ಹೆಚ್ಚಿನ ಮಟ್ಟದಾಗ ಅಭಿವೃದ್ಧಿ ಆಗಾಕ ಅನುಕೂಲ ಆಗ್ತದ ಅಂತ ಹೇಳಿ ನಮ್ಮ ಹಿರಿಯರೆಲ್ಲರೂ ಹೋರಾಟ ಮಾಡ್ಕೊಂಡ್ ಬಂದಿದಾರ. ಅದಕ್ಕ ಸಂಬಂಧಪಟ್ಟಂತ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ದೌಡಾಯಿಸಿ ಅದನ್ನ ಆ ಕಾರ್ಯವನ್ನ ಕಾರ್ಯರೂಪಕ್ಕೆ ಲಘುಟ ತರ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡಕತ್ತಿದ್ದೀವಿ. ಇನ್ನೊಂದೇನಪ್ಪಾ ಅಂತಂದ್ರ, ನಮ್ದು ರಾಜ್ಯದೊಳಗ ಒಂದು ಹಿಂದುಳಿದ ತಾಲೂಕು ಐತಿ. ಇವತ್ತ ನಮ್ ತಾಲೂಕಿನೊಳಗ ನೂರ ಮೂವತ್ತ್ ಮೂರ್ ಹಳ್ಳಿ ಅದಾವಂತ ಬಹಳ ಬ್ಯಾಕ್ವರ್ಡ್ ಏರಿಯಾ ಅದಾವ. ಹೊಳಸಾಲದಾಗ ಬಹಳ ಇಪ್ಪತ್ತೆಂಟು ಹಳ್ಳಿ ಏನ ನಾವು ಇವತ್ತು ನೀರಾವರಿ ಬಿಟ್ರ ಅದು ಏನು ಸರಿಯಾಗಿ ಒಮ್ಮೆ ನಮ್ಮ ಮಲಪ್ರಭೆ ನೀರ್ ಬರ್ತದ, ಒಮ್ಮೆ ಬರಂಗಿಲ್ಲ. ಇವತ್ತು ನಾವು ಕೃಷಿಯನ್ನೇ ಅವಲಂಬಿಸಿ ನೂರಕ್ಕೆ ಎಪ್ಪತ್ತರಿಂದ ಎಂಬತ್ತರಷ್ಟು ಜನ ಇವತ್ತ ಜೀವನ ಮಾಡುವಂತ ವ್ಯವಸ್ಥೆ ಒಳಗ ಈ ನೂರಕ್ಕೆ ಎಂಬತ್ತರಷ್ಟು ಭಾಗ ಏನ್ ಬ್ಯಾಕ್ವರ್ಡ್ ಏರಿಯಾ ಐತಿ, ಇಲ್ಲಿ ಯಾಕೆ ನೀರಾವರಿಗಳ ಯೋಜನೆಗಳನ್ನ ಅಶೋಕಣ್ಣರ ಸಂದರ್ಭದಾಗ ತಂದ್ರು. ಇವತ್ತ ಆ ಯೋಜನೆಗಳು ಕೂಡ ನೆನಗುದಿಗೆ ಬಿದ್ದಾವ. ಇವತ್ತು ನಾವು ಬದಲಾವಣೆ ಆಗ್ಬೇಕಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವತ್ತು ಸಂವಿಧಾನದ ಬರದವ್ರ ಸಹಿತ ಅವತ್ತ ಅವ್ರ ಬಾಯಿಂದನ ಬಂದದ. ನಾವ್ ಈ ದೇಶದಾಗ ಹೋಗಿ ಏನಾರ ಪಡಿಬೇಕಂತಂದ್ರ ಹೋರಾಟನ ಮಾಡ್ಬೇಕು. ಹೋರಾಟ ಬಿಟ್ಟ ಇವರ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗ ನಾವು ಸುಮ್ಮನೆ ಬಾಯಿಗೆ ಬಂದಂಗ ಯಾರಿಗಾರ ಮಾತಾಡುವಂತದ್ದಲ್ಲ, ಇಲ್ಲಿ ಕೆಲಸ ಆಗ್ಬೇಕಾಗ್ಯದ. ಅದಕ್ಕ ಆ ಹಿರಿಯರು ಹಾಕಿಕೊಟ್ಟ ಮಾರ್ಗದಾಗ ನಾವು ಹೋರಾಟ ಮಾಡ್ಲೇಬೇಕಾಗ್ಯದ. ಇವತ್ತು ನಮ್ಮ ಜನಪ್ರತಿನಿಧಿಗಳು ಸರಿಯಾಗಿ ಕೆಲಸನ ಮಾಡ್ತಾ ಇಲ್ಲ. ಮನೆ ಹಿರಿಯ ಸುದ್ದಿ ಇತ್ತಂದ್ರೆ ಇಡೀ ಮನೆ ಮಂದಿನ ಸರಿ ಇರ್ತೀವಿ. ಇವತ್ತ ಮನೆ ಹಿರಿಯರ ಆದಂತವ್ರನ್ನ ಯಾವ ಅಧಿಕಾರಿಗಳಿಗೂ ಯಾರು ಸರಿಯಾಗಿ ಯಾವುದೇ ಇಲಾಖೆ ಒಳಗೆ ಯಾರು ಜವಾಬ್ದಾರಿ ತಗೊಂಡು ಹೇಳುವಂತದ್ದು ಇಲ್ಲ ಇಲ್ಲ. ಅಧಿಕಾರಿಗಳಿಗೆ ಸರಿಯಾದ ಮಾರ್ಗದರ್ಶನ ಮಾಡಿದ್ರ ಅಂತಂದ್ರ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಿ ಮಾಡ್ತಾರ. ಮತ್ ಇವತ್ತು ನಾವು ಆಫೀಸಿಗೆ ಬರುದು, ಮನವಿ ಕೊಡುದು, ಮತ್ತ ಆಫೀಸಿಗೆ ಬರೋದು, ನಮ್ ಕೆಲಸ ಕಾರ್ಯಗಳ ಬಗ್ಗೆ ಏನಾರ ಲೆಟರ್ ಕೊಡೋದು ಹೋಗೋದು ಮಾಡ್ತೀವಿ ಅಂತಂದ್ರ ಬದಲಾವಣೆ ಆಗಂಗಿಲ್ಲ. ಈ ಬದಲಾವಣೆ ಆಗ್ಲಿಲ್ಲ ಅಂದ್ರೆ ನಾವೆಲ್ಲಾ ramadurga ತಾಲೂಕಿನ ಹಿರಿಯರ ಸಮ್ಮುಖದಾಗ ಎಲ್ಲಾ ಸಂಘಟನೆಯವರು ಪದಾಧಿಕಾರಿಗಳು ಕೂತ್ಕೊಂಡ ದೊಡ್ಡ ಪ್ರಮಾಣದ ಹೋರಾಟ ಮಾಡ್ಬೇಕಾಗ್ತದ. ಯಾಕಂತಂದ್ರ ಈ ವ್ಯವಸ್ಥೆ ಹೆಂಗೈತಂತಂದ್ರ ಯಾವುದೂ ಸರಿ ಇಲ್ಲ. ಈ ವ್ಯವಸ್ಥೆ ಸರಿ ಆಗ್ಬೇಕಂತಂದ್ರ ನಾವೆಲ್ಲರೂ ಒಗ್ಗಟ್ಟಾಗ್ಬೇಕು. ಇದಕ್ಕೆಲ್ಲದಕ್ಕೂ ಮೂಲ ಮಂತ್ರ ಏನಂತ ಒಗ್ಗಟ್ಟನ. ಹಿಂದ ಬ್ರಿಟಿಷರು ನಮ್ಮನ್ನ ಹಿಂಗ ಆಡಿ ಹೋದ್ರು, ಹೊಡಿಸಿ ಹೊಡಿಸಿ ಹೊಡಿಸಿ. ಈಗ ರಾಜಕಾರಣಿಗಳು ಹಂಗ ಮಾಡಾಕತ್ತಾರ. ಅದಕ್ಕ ದಯಮಾಡಿ ಯಾಕಂತ ಎಲ್ಲಾ ಹಿರಿಯರು ಮಾತಾಡಿದಾರ, ನಾನ್ ಬಾಳ್ ಮಾತಾಡುವಂತದ್ ಏನಿಲ್ಲ. ಈ ವ್ಯವಸ್ಥೆ ಸರಿ ಆಗ್ಬೇಕಂತಂದ್ರ ಹೋರಾಟನ ಮುಖ್ಯ. ಅದಕ್ಕ ಈ railway ಯೋಜನೆಗ ಶೀಘ್ರದೊಳಗ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರದವರು ಕಾರ್ಯರೂಪಕ್ಕೆ ತರಬೇಕು. ಮತ್ತ ಅಧಿಕಾರಿಗಳಿಗೆ ನಾನೊಂದು ಕಿವಿ ಮಾತನ್ನ ಹೇಳಲಿಕ್ಕೆ ಇಚ್ಛಿಸ್ತೀನಿ ಈ ಸಂದರ್ಭದಾಗ. ಸರಿಯಾಗಿ ಕೆಲಸ ಮಾಡಿದ್ರೆ ನಿಮಗೂ ಒಳ್ಳೇದ, ನಮಗೂ ಚಲೋ ಆಗ್ತದ. ಇಲ್ಲ ಅಂತಂದ್ರ ಮುಂದಿನ ನಿರ್ಮಾಣದಾಗ ಆ, ಪರಿಣಾಮನ ನೀವು ಎದುರಿಸ್ಬೇಕಾಗ್ತದ. ಯಾಕಂತಂದ್ರ ನಾ ಸುಮಾರು ನಮ್ಮ ಹಿರಿಯರು ಹೇಳಿದಾರ, ನಮ್ಗ ಗಮನಕ್ಕೂ ಬಂದಿದಾವ, ಕೆಲಸನ ಆಗ್ತಾ ಇಲ್ಲ, ಯಾವ ನೆನಗುದಿಗೆ ಬಿಟ್ಟಿದಾವ. ದಯಮಾಡಿ ಸಂಬಂಧಪಟ್ಟವ್ರ ಜೊತೆ ನೀವೆಲ್ಲಾನು ಮಾತಾಡ್ಕೊಂಡ ನಮ್ ಶಾಸಕರನ್ನ ಕರೆದ ಸಂಬಂಧಪಟ್ಟವ್ರೆಲ್ಲಾನು ಸಂಬಂಧ ತಾಲೂಕಿಗೆ ಸಂಬಂಧಿಸಿದಂತ ವಿಷಯಗಳನ್ನ ಚರ್ಚಿಸಿ ಒಳ್ಳೆ ನಿರ್ಧಾರ ಮಾಡ್ಕೊಂಡ ತಾಲೂಕಿನ ಎಲ್ಲಾ ಸಾರ್ವಜನಿಕ ಹಿತಾಸಕ್ತಿಯಿಂದ ಎಲ್ಲಾ ಸಮುದಾಯಗಳನ್ನು ಒಳಗೊಂಡ ಕೆಲಸ ಮಾಡ್ತೀರಿ ಅಂತ ಹೇಳಿ ನಮ್ಗೆ ಆಶಾಭಾವನೆ ಐತಿ. ಅದನ್ನ ಮಾಡಿ ನಮ್ ತಾಲೂಕಿನ ಅಭಿವೃದ್ಧಿ ಪಥದಂತ ಒಯ್ಬೇಕಂತ ಹೇಳಿ ಈ ಸಭೆಯ ಮೂಲಕ ಒತ್ತಾಯ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತಾನೆ. ಜೈ ಹಿಂದ್.